Gangavathy ತಾಲೂಕಿನ ಆನೆಗುಂದಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಹುಲಿಗಮ್ಮ ಹೊನ್ನಪ್ಪ ನಾಯಕ ಇವರ ಅಧ್ಯಕ್ಷತೆಯಲ್ಲಿ ಆನೆಗುಂದಿ ಗ್ರಾಮ ಪಂಚಾಯಿತಿಯಲ್ಲಿ ಕೆಡಿಪಿ ಸಭೆಯನ್ನು ಆಯೋಜಿಸಲಾಯಿತು. ಈ ಸಭೆಯಲ್ಲಿ ಆನೆಗುಂದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವುದಾಗಿ ಅಧ್ಯಕ್ಷರು ಜನತೆಗೆ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈಗ ಟೀಚರ್ ಒಬ್ಬರು, ಕಾರ್ಯಕರ್ತರು ಒಬ್ಬರು, ಒಂದೇ ಕೇಂದ್ರ ಟೀಚರ್ ಅವರು, ಅವ್ರೇನ್ ಮಾಡ್ತಾರೆ, ಕಡಬಗಿಯಿಂದ ಅವ್ರು ಬಸವನದುರ್ಗಕ್ಕೆ ಬರ್ತಾರೆ ಸರ್ವಿಸ್ ಕೊಡೋಕ್ಕೆ. ಬಟ್ ನಾನು 10ವರೆಗೆ ನಾನು ಬರ್ತಾ ಇದ್ದೀನಿ ಮೀಟಿಂಗಿಗೆ, 10ವರೆಗೆ ಆದ್ರೂ ಕೂಡ ಇನ್ನೂ ಕಡಬಗ್ಲಲ್ಲಿ ಇದ್ದಾರೆ ಅವರು. ಅಲ್ಲಿ ಮಕ್ಕಳ ಭೌತಿಕ ನಾವೇನು ಕೊಡ್ತೇವೆ ಶಾಲಾ ಪೂರ್ವ ಶಿಕ್ಷಣ, ಇಲ್ಲಿ ಪ್ರೈವೇಟ್ ಹೋಗೋಕೆ ನೀವೇ ದಾರಿ ಮಾಡ್ಕೊಡಬೇಕು ಮಕ್ಕಳು. ಈಗ ಮಕ್ಕಳು 3 ವರ್ಷದಿಂದ 6 ವರ್ಷದ ತನಕ ನಾವೇನು ಮಾಡ್ತೀವಿ, ಶಾಲಾ ಪೂರ್ವ ಶಿಕ್ಷಣ ಅಂತೇಳಿ ಅಂಗನವಾಡಿಯಲ್ಲಿ ನಾವು ಇದು ಮಾಡ್ಕೊಡ್ತೀವಿ. ಬೇರೆ ಬೇರೆ ಭೌತಿಕ ಚಟುವಟಿಕೆಗಳಾಗಿರ್ಬೋದು, ಎಲ್ಲ ರೀತಿಯಲ್ಲಿ ನಾವು ನಮ್ಮಲ್ಲಿರ್ತಕ್ಕಂಥ ಸವಲತ್ತು ಪ್ರೈವೇಟಲ್ಲಿ ಕೂಡ ಇಲ್ಲ. ಸೊ ಅದನ್ನು ಸರಿಯಾಗಿ ಮಾಡಿಬಿಟ್ರೆ ಮ್ಯಾಕ್ಸಿಮಮ್ ನೀವು ತಿಂಗಳಿಗೊಮ್ಮೆ ಮೀಟಿಂಗ್ ತೊಗೊಂಡ್ರಿ, ಟ್ರೈನಿಂಗ್ ಕಳಿಸ್ತೀರಿ, ಬೇರೆ ಬೇರೆ ಜಿಲ್ಲಾವರೆಗೂ ಕಳಿಸ್ಕೊಡ್ತೀರಿ, ಆದ್ರೂ ಕೂಡ ಸರಿಯಾಗ್ತಿಲ್ಲ. ಎಲ್ಲರೂ ಆಸಕ್ತಿ ಪೇರೆಂಟ್ಸ್ಗಳು ಏನು ಮಾಡ್ತಾರೆ ಅಂದರೆ, ತಂದೆ ತಾಯಿಗಳು ಇಲ್ಲಿ ಸರಿ ಇರಲ್ಲ, ಹಂಗೆ ಅವ್ರು ಏನು ಮಾಡ್ತಾರೆ, ಪ್ರೈವೇಟಿಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಬೇರೆ ಅವ್ರು ಏನು ಮಾಡ್ತಾರೆ ಅಂದ್ರೆ 8ನೇ ಕ್ಲಾಸ್ 9ನೇ ಕ್ಲಾಸ್ ಆಯಾಮಗಳು ಮೇಂಟೈನ್ ಮಾಡ್ಬಿಡ್ತಾರೆ, ABCD ಕಳಿಸ್ಕೊಡ್ತಾರೆ, ಅದನ್ನ ಮಾಡ್ತಾರೆ. ನಮ್ಮಲ್ಲಿ ಕಾರ್ಯಕರ್ತೆ ಜೊತೆಗೆ ಸಹಾಯಕಿ ಕೂಡ ಅವ್ರಿಗೆ ಏನೋ ಒಂದು ಶಾಲಾ ಪೂರ್ವ ಶಿಕ್ಷಣದಲ್ಲಿ ಅವ್ರಿಗೂ ಒಂದು ಪಾತ್ರ ಇದೆ. ಅವ್ರು ಕೂಡ ಭಾವಗೀತೆಗಳು, ಬೇರೆ ಬೇರೆ ರೀತಿಗಳು ಚಟುವಟಿಕೆ ಕಳಿಸ್ಕೊಡ್ಬೇಕಂತಿದೆ. ಬಟ್ ಇಲ್ಲಿ ಟೀಚರ್ಗಳು ಸಮಯ ಸರಿಯಾಗಿ ಬರಂಗಿಲ್ಲ, ಆಮೇಲೆ ಜೊತೆಗೆ ಶಾಲೆಗಳು ತೆಗಿಯಂಗಿಲ್ಲ. ಅಲ್ಲಿ ಮಕ್ಕಳು ಹೆಂಗೆ ಅಲ್ಲಿ ಶಾಲಾ ಪೂರ್ವ ಶಿಕ್ಷಣದ ಮಕ್ಕಳು ಹಿಂದುಳಿತಾರಲ್ಲ, ಇದಕ್ಕೆ ಕ್ರಮ ಏನು ಮಾಡಿ ಯಾಕೆ?
ಈಗ ನೆಕ್ಸ್ಟ್ ಇದು ಮಾಡ್ತೀವಿ ಸರ್.
ನೆಕ್ಸ್ಟ್ ಏನ್ ಮಾಡ್ತೀರಿ?
ಅಲ್ರಿ, ಅವ್ರಿಗೆ ನಾವು ವಿಸಿಟ್ ಮಾಡ್ಕೊಂಡು ನಾವೇ ಸರಿಯಾದ ಟೈಮ್
ನೀವು ತಿಂಗಳಿಗೊಮ್ಮೆ ವಿಸಿಟ್ ಕೊಡ್ಬೇಕಂತಿದೆ, ತಿಂಗಳಿಗೊಮ್ಮೆ ವಿಸಿಟ್ ಕೊಡ್ಬೇಕಂತಿದೆ. ಯಾವ ಕೇಂದ್ರದಲ್ಲಿ ಯಾವ ನಮ್ಮ ಕೇಂದ್ರದಲ್ಲಿ 3 ವ್ಯಾಪ್ತಿಗೆ ಒಬ್ರು ಇಬ್ಬರು ಅಷ್ಟೇ ಸರಿಯಾಗಿ ಕೆಲಸ ಮಾಡ್ತಾರೆ ಅಂತಾರೆ. ಒಬ್ರು ಮನೆ ಭೇಟಿನೇ ಮಾಡಲ್ಲ. ಅಲ್ಲಿ ಗರ್ಭಿಣಿಯರಿಗೆ ಹೋಗ್ಬಿಟ್ಟು ಮನೆಯಲ್ಲೇ ಅವರಿಗೆ ತೂಕ ಹಾಕಿ ಅವ್ರಿಗೆ ಏನು ಕೊರತೆ ಇದೆ, ಪೌಷ್ಟಿಕಾಂಶ ಕೊರತೆ ಇದೆ ಅಂತೇಳಿ ಆಶಾಕಾರ ಜೊತೆಗೆ ಹೋಗ್ಬಿಟ್ಟು ಅವ್ರು ತೂಕ ಮಾಡ್ಬೇಕಂತಿದೆ. ವಾರಕ್ಕೊಮ್ಮೆ ಮಾಡ್ಬೇಕು.
ಸರ್, ಮನೆಗೆ ಇಲ್ಲ ರೀ, ಅದು ಕೇಂದ್ರಕ್ಕೆ.
ಕೇಂದ್ರಕ್ಕೆ ಬಂದು ಮಾಡ್ಬೇಕು. ಹಿಂದೆ ಮನೆ ಭೇಟಿ ಅಂತ ಇತ್ತು, ಯಾರಿಗೆ ಮಾಡ್ತೀರಿ ಮನೆ ಭೇಟಿ? ಅದೆಲ್ಲ ತೆಗೆದಿದ್ದಾರೆ.
ಗರ್ಭಿಣಿ, ಬಾಣಂತಿ, ಸಿವಿಯರ್.
ಮನೆ ಭೇಟಿ ಎದಕ್ಕೆ ಮಾಡ್ಬೇಕಾಗತ್ತೆ?
ಸರ್, ಅವರು ಸಣ್ಣ ಸಿವಿಯರ್ ಮಕ್ಕಳು, ಗರ್ಭಿಣಿ, ಬಾಣಂತಿ ಮನೆ ಭೇಟಿ ಮಾಡಿ ಅವರು ಆರೋಗ್ಯ ಬಗ್ಗೆ ಅದನ್ನೆಲ್ಲ ತಿಳ್ಕೊಬೇಕು.
ಓಕೆ, ಈಗ ಅವ್ರ ಮನೆ ಭೇಟಿ ಅಂತ ಮಾಡ್ಬೇಕಲ್ಲ, ಅಲ್ಲಿ ಮನೆ ಭೇಟಿ ಮಾಡಿದಾಗ ಅವ್ರ ಆರೋಗ್ಯ ಬಗ್ಗೆ ನೀವು ಅದನ್ನ ವಿಚಾರಿಸ್ತೀರಿ. ಅಲ್ಲಿ ಏನೋ ಸಮಸ್ಯೆಗಳು ಬಂದರೆ ಸಂಬಂಧಪಟ್ಟಲ್ಲಿ ನೀವು ಇದು ಮಾಡ್ತೀರಿ, ಗೈಡ್ ಮಾಡ್ತೀರಿ. ಅಲ್ಲಿ ಮನೆ ಭೇಟಿ ಮಾಡ್ತಿಲ್ಲ.
ನಾವು ಯಾವ ಕೇಂದ್ರದ ನೋಡ್ರಿ, ಆ ಕೇಂದ್ರದ ಕಾರ್ಯಕರ್ತರಿಗೆ ಒಂದು ಮೌಖಿಕವಾಗಿ ಹೇಳಿ, ಇಲ್ಲ ಅಂತಂದ್ರೆ ಕೇಳಿಲ್ಲ ಅಂದಾಗ ನೋಟಿಸ್ ಮುಖಾಂತರ ಇದು ಮಾಡಿ.
ಒಬ್ಬ ತುಂಬಾ ಗರ್ಭಿಣಿ ಕೂಡ.
ಅದಿಲ್ಲ ಅಂದ್ರೆ ನಾವು
ಮೇಡಮ್,
ಕೇಂದ್ರ ವ್ಯಾಪ್ತಿಗೆ, ಹಾಂ ಎಸ್, ಈ ಮೂರು ಕೇಂದ್ರ ವ್ಯಾಪ್ತಿಗೆ ಬಾಲವಿಕಾಸ ಸಮಿತಿ ಅಧ್ಯಕ್ಷರನ್ನು ಒಳಗೊಂಡಂತೆ ತಿಂಗಳಿಗೆ ಒಂದು ಮೂರನೇ ಶನಿವಾರ ದಿನ ಮೀಟಿಂಗ್ ಕಡ್ಡಾಯ ಕರೀರಿ. ಅಲ್ಲಿರ್ತಕ್ಕಂಥ ಸುಮಾರು ಸಮಸ್ಯೆಗಳು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರಲ್ಲ, ಅಲ್ಲಿ ಬಗೆಹರಿದು ಹೋಗುತ್ತೆ. ಅದೊಂದು ವಿಷಯ. ಆಮೇಲೆ ತಾಯಂದ್ರ ಗ್ರಾಮ ಸಭೆ ಮಾಡಿ, ಯಾಕಂದ್ರೆ ಮಕ್ಕಳು ನಮ್ಮ ಶಾಲೆಗೆ ಬರ್ಬೇಕಾದ್ರೆ ತಾಯಂದ್ರು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ತಾಯಿಯೇ ಮೊದಲ ಗುರು ಅಂತೀವಿ. ಇಲ್ಲ, ನಾವು ತಾಯಿ ಕನ್ವಿನ್ಸ್ ಮಾಡೋದ್ರಿಂದ ಏನಾಗುತ್ತೆ, ಮಕ್ಕಳನ್ನ ಶಾಲೆಗೆ ಕಳ್ಸ್ತಾರೆ. ಎಲ್ಲ ಸಹಾಯಕರಿಗೆ ಹೇಳ್ರಿ, ಮಕ್ಕಳನ್ನ ಕರ್ಕೊಂಬರ ಜೊತೆಗೆ ಕರ್ಕೊಂಡು ಬಿಡಬೇಕು ಅಂತ. ಇಲ್ಲಿ ರಸ್ತೆಗಳಿದಾವೆ, 108 ಸಮಸ್ಯೆಗಳು ನಮ್ಗೆ ಆಲ್ರೆಡಿ ಕೇಂದ್ರದಿಂದ ಬಂದಿದೆ.
ನೋಡ್ರಿ ಮೇಡಮ್, ನಮ್ಮಲ್ಲಿ ಮೇನ್ ರಸ್ತೆ ಇದೆ, ಹಂಗಾಗಿ ನೀವು ಅಲ್ಲೆಲ್ಲ ಸಹಾಯ
ಇಲ್ಲ, ಒಂದು ಪಾಸಿಟಿವ್ ಐತಿ, ಒಂದು ನೆಗೆಟಿವ್ನೇ ಇದೆ ಸರ್. ಅದರಿಂದ ಪಾಸಿಟಿವ್ನೇ ಇದೆ, ನೆಗೆಟಿವ್ನೇ ಇದೆ.
So ಹಂಗಾಗಿ ನಾವೇನ್ ಹೇಳಿದ್ವಿ, ನೋಡಿ, ನೀವು ಆ ದಾರಿಯಲ್ಲಿ ಕರ್ಕೊಂಡು ಹೋಗ್ಬೇಡಿ, ಶಾಲೆ ಹಿಂದ್ಗಡೆಯಿಂದ ಕರ್ಕೊಂಡು ಹೋಗಿ.
ಇಲ್ಲ ಸರ್, ಮುಂಚೆ ಹಾಕಿದ್ರು ಹಾಕಿದ್ರು ತೆಗಿಸಿದ್ರು ಜನರು.
ನಿಮ್ಮಲ್ಲಿ ಕಾಂಪೌಂಡ್ ಇರಲ್ಲ, ಬಟ್ ಶಾಲೆ ಕರೆತನ ಕೂಡ ನಿಮ್ಮದೇ ಜವಾಬ್ದಾರಿ ಕೂಡ. ನೀವು ಅವ್ರು ಬಂದಿದ್ರು ರೇಷನ್ ಕೊಡ್ಬೇಕಾದ್ರೆ ಸಭೆ ಮಾಡ್ತೀವಿ, ತಪ್ಪೋದು. ರೇಷನ್ ಕೊಡ್ಬೇಕು ಹೆಂಗೆ ಸಭೆ ಮಾಡ್ತೀವಿ? ಇನ್ನೊಮ್ಮೆ ಇದು ರಿಪೀಟ್ ಆಯ್ತಂದ್ರೆ ನೆಕ್ಸ್ಟ್ ನಾವು ಸಿಡಿ ಅವ್ರಿಗೆ ಮಾತಾಡೋಣ, PD ಅವ್ರಿಗೆ ಮಾತಾಡೋಣ. Okay, thank you.
Sir, ಇನ್ನೊಂದು ಕೇಳಿ, ನೀವು ಆಟಿಕೆ ಸಾಮಾನು ಎಲ್ಲೆಲ್ಲಿದಾವೆ?
ಎಲ್ಲೆಲ್ಲಿ ಇದಾವ, ಎಲ್ಲೆಲ್ಲಿಲ್ಲ ಈಗಾಗಲೇ ತಾಲೂಕಾ ಪಂಚಾಯತ್
ಸಮಸ್ಯೆ
ಕೇಂದ್ರಗಳಿಗೆ ಈಗಾಗಲೇ 4 ಕಡೆ ನಮ್ಮ ಸರ್, ಇನ್ನೂ 2 ಕೇಂದ್ರಕ್ಕೆ ಜಾಗದ ಕೊರತೆ ಇತ್ತು, ಅದು ಕೊಟ್ಟಿದ್ದಾರೆ ಸರ್.
4 ಕೇಂದ್ರ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಒಂದು ಜಾರಬಂಡಿ, ಒಂದು ಜೋಕಾಲಿ, ಒಂದು
ಜೋಕಾಲಿ. ಕೊಟ್ಟಿದ್ದಾರೆ ಸರ್.
ನಮ್ಮಲ್ಲಿ
ನೆಕ್ಸ್ಟ್ ಸಾಮಾಜಿಕ
ಅಲ್ಲಿ ಸ್ಥಳ ಇಲ್ಲ ಅಂತ ಜಾತ್ರೆ ಬಂದ್ರೆ
ಆ ಆಟಿಕೆ ಸಾಮಾನು ಜೊತೆಗೆ ಇನ್ನೊಂದು ಕಿಟ್ ಇರ್ತಕ್ಕಂಥದ್ದು.
ಶಾಲಾ ಪೂರ್ವ ಶಿಕ್ಷಣ ಕಿಟ್ಟು ಪ್ರತಿ ವರ್ಷ ಕೊಡ್ತಾ ಇದ್ದಾರೆ.
ಅದು ಕಿಟ್ಟು ಪ್ರತಿ ವರ್ಷ ಇದಾಗ್ತವೆ. ಕೆಲವೊಂದು ಕಿಟ್ನ ಏನಾಗ್ತದೆ ಅಂದ್ರೆ ಶೋಕೇಸ್ನಾಗ ಇಟ್ಕೊಂಡು ಇದಾಗ್ತದೆ, ಅದು ಆಗ್ಬಾರ್ದು. ಸ್ವಲ್ಪ ತಾವು ಸ್ವಲ್ಪ ಗಮನ ಕೊಡ್ರಿ ಅಷ್ಟೇ. ನಾವು ಹೋದಾಗ ಇದು ಮಾಡ್ತೀವಿ, ನಮ್ಮ ಸದಸ್ಯರು ಕೂಡ ಅಧ್ಯಕ್ಷ ಹೋದಾಗ ಇದು ಮಾಡ್ತಾರೆ. ಬಟ್ ಒಂದು ಸ್ವಲ್ಪ ನೀವು ಅವ್ರಿಗೆ ಜಾಸ್ತಿ ಹುಡುಗರ ಕೈಯಾಗ ಇರೋಂಗೆ ಪ್ರಯತ್ನ ಮಾಡಿ. ನಾನು ಒಂದು ಇಷ್ಟು ದಿವಸ ಇದು ಮಾಡಿದಾಗ 15 ವರ್ಷ ಸರ್ವಿಸಲ್ಲಿ ನವಲಿಯಲ್ಲಿ ತಾಂಡದ ಕೇಂದ್ರದಲ್ಲಿ
ನವಲಿ ತಾಂಡ.
ಹೆಸರು ನಾನು ಮರ್ತೋಗಿದ್ರಿ, ಭಾಳ ಬ್ಯೂಟಿಫುಲ್ ಮಾಡಿದ್ದಾರೆ. ಅದನ್ನ ಈಗಲೂ ಕೂಡ ಮಾಡಲ್ ಆಗಿ ನಾನು ಇದು ಮಾಡ್ತಾ ಇರ್ತೀನಿ. ಯಾರಿಗೆ ನಮ್ಮ ಟೀಚರ್ಸ್ ಹೇಳ್ಬೇಕು, ಅಲ್ಲಿ ಇದು ನವಲಿ ತಾಂಡದಲ್ಲಿ ಚೆನ್ನಾಗಿ ಇದು ಮಾಡಿದ್ದಾರೆ ಅಂತ. ಆ ಥರ ಒಂದು ಸ್ವಲ್ಪ ಕ್ರಿಯೇಟಿವ್ ಇರಬೇಕಷ್ಟೇ.
ಸರ್, ಆಟಿಕೆ ಸಾಮಾನು ಮುಕ್ತ ಆಟನೇ ಮಾಡಿ.
ಎಸ್.
ಬಂದು ಮಕ್ಕಳು ಶಾಲೆಯಲ್ಲಿ ಭಯ ಪಡಬಾರ್ದು. ಆಟದಲ್ಲಿ ಎಲ್ಲ ಮಕ್ಕಳು ಮುಕ್ತ ಆಟಕ್ಕೆ 5 ಗುಂಪುಗಳನ್ನು ಮಾಡಿ ತಮಗೆ ಇಷ್ಟ ಬಂದ ಗುಂಪಲ್ಲಿ ಆಟ ಆಡೋಕ್ಕೆ ಆಟಿಕೆ ಸಾಮಾನು ಯೂಸ್ ಮಾಡ್ಕೊಂಡು ಆಟ ಆಡೋಕೆ ಮುಕ್ತ ಆಟ ಅಂತೇಳಿ ಮಾಡಿ.
ಮಾಡೋದಕ್ಕೆ ಹೆಚ್ಚಿನ ಒಂದು ಉತ್ತೇಜನವನ್ನು ಕೊಡಲಾಗ್ತದೆ. ರೈತರಿಗೆ ಉಚಿತವಾಗಿ ಸಸಿಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮಗಳು ಸಹಿತ ನಮ್ಮ ಡಿಪಾರ್ಟ್ಮೆಂಟ್ನಿಂದ ಇದ್ದಾವೆ. ಅದು ಬೇಸ್ಡ್ ಆನ್ ಟಾರ್ಗೆಟ್, ರೈತರಿಂದ ಎಷ್ಟು ಅರ್ಜಿಗಳು ಬರ್ತವೆ ಅದ್ರ ಮೇಲೆ ಹಂಚಿಕೆ ಆಗ್ತವೆ ಉಚಿತ ಸಸಿಗಳು. ಇನ್ನೊಂದು ಬರ್ತದೆ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ ಹೇಳಿ. ಇದು ಈ ಯೋಜನೆ ಅಡಿಯಲ್ಲಿ ನೀವು ಸಸಿಗಳನ್ನು ತಗೊಂಡ್ರಪ್ಪ ಅಂತಂದರೆ ನಿಮಗೆ 3 ವರ್ಷಗಳ ಕಾಲ ಸಬ್ಸಿಡಿಯನ್ನು ಕೊಡಲಾಗ್ತದೆ ಸರ್ಕಾರದಿಂದ. ಈ ವರ್ಷ ನೀವು ಸಪೋಸ್ 2025ನೇ ಮಳೆಗಾಲದಲ್ಲಿ ಒಂದು 100 ಸಸಿ ತಗೊಂಡು ಬಂದು ಹಚ್ಚಿದ್ರಿ, ಒಂದು ಎಕರೆಗೆ ಕನಿಷ್ಠ 40 ಸಸಿ ನೀವು ಬದುವಿಗೆ ಹಾಕ್ತೀರ ಅಂತಂದರೆ 40 ಸಸಿಗಳವರೆಗೂ ಮತ್ತು ಇಡೀ ಹೊಲ ತುಂಬ ಹಾಕ್ತೀರ ಅಂತಂದರೆ 200 ಸಸಿಗಳವರೆಗೂ ಕೊಡುವಂಥ ಅವಕಾಶಗಳು ಇದಾವೆ. ನೀವು 200 ಸಸಿ ತಂದು ಒಂದು ಎಕರೆ ಹಾಕಿದ್ರಪ್ಪ ಅಂತಂದರೆ, ಒಂದು ಎಕರೆ ಪಾಣಿ ಇತ್ತು ಅಂತಂದರೆ 200 ಸಸಿ ಬರ್ತವೆ. ಆ 200 ಸಸಿಗಳು ಮುಂದಿನ ವರ್ಷ ಮಳೆಗಾಲದಲ್ಲಿ ಬದುಕಿತ್ತಪ್ಪ ಅಂತಂದರೆ ಒಂದು ಸಸಿಗೆ 30 ರೂಪಾಯಿದಂಗೆ ದುಡ್ಡು ಜಮಾ ಆಗ್ತದೆ ನಿಮ್ಮ ಅಕೌಂಟಿಗೆ.
ಅದೇ ರೀತಿಯಾಗಿ ಎರಡನೇ ವರ್ಷ 40 ರೂಪಾಯಿ ಜಮಾ ಆಗ್ತದೆ, ಮತ್ತೆ ಮೂರನೇ ವರ್ಷ 50 ರೂಪಾಯಿ ಜಮಾ ಆಗ್ತದೆ. ಟೋಟಲ್ ಆಗಿ 3 ವರ್ಷಗಳಲ್ಲಿ ನಿಮಗೆ 120 ರೂಪಾಯಿಗಳಷ್ಟು ಅಮೌಂಟ್ ಏನಾಗ್ತದೆ ಅಂತಂದ್ರೆ ಸರ್ಕಾರದಿಂದ ಬರ್ತದೆ. ಇದು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತಕ್ಕಂಥದ್ದು. ಈ ಯೋಜನೆ ಸದುಪಯೋಗವನ್ನು ನೀವು ಪಡೆದುಕೊಳ್ಬೋದು. ಆದರೆ ಒಂದು ವಿಚಾರ ಏನಂತಂದ್ರೆ, ಈ ಯೋಜನೆಯಲ್ಲಿ ಬರ್ತಕ್ಕಂಥ ಎಲ್ಲ ಮರಗಳು ಸಹಿತ ಕಾಡು ಜಾತಿಯ ಮರಗಳಾಗಿರ್ತವೆ. ಯಾವುದೇ ಗ್ರಾಫ್ಟಿಂಗ್ ಮಾಡಿರ್ತಕ್ಕಂಥದ್ದಾಗಿರ್ಬೋದು ಅಥವಾ ಈ ಹಣ್ಣು ಬಿಡುವಂಥ ಈ 3-6 ತಿಂಗಳಲ್ಲಿ 8 ತಿಂಗಳಲ್ಲಿ ತೋಟಗಾರಿಕೆಯಲ್ಲಿ ಕೆಲವೊಂದಿಷ್ಟು ಗ್ರಾಫ್ಟೆಡ್ ಸೀಡ್ಲಿಂಗ್ಸ್ ಬರ್ತವೆ, ಆ ಥರದ್ದು ಇರೋದಿಲ್ಲ. ಕಾಡು ಜಾತಿಯ ದೊಡ್ಡ ಮರಗಳಾಗಿ ಬೆಳೆಯುವಂಥ ಮರಗಳಾಗಿರ್ತವೆ. ಅದನ್ನು ನಮ್ಮ ಇಲಾಖೆಯಿಂದ ಕೊಡ್ತಕ್ಕಂಥದ್ದು. ಅದೇ ರೀತಿಯಾಗಿ ರೈತರಿಗೆ ಈ NREG ಯೋಜನೆಗಳಲ್ಲಿ ಅದರ ಮರವಾಗಿ ಬೆಳೆಯುವಂಥವೆ ಬಿದಿರನ್ನು ಸಹಿತ ಕೊಡ್ತೀವಿ, ಸಾಗವಾನಿ ಕೊಡ್ತೀವಿ, ಶ್ರೀಗಂಧ ಕೊಡ್ತೀವಿ, ಎಲ್ಲ ಮಹಾಗನಿ ಕೊಡ್ತೀವಿ.
ಬಿದಿರು ಅಂದ್ರೆ ಯಾವ ಸರ್?
ಆಮೇಲೆ ಇತ್ತೀಚೆಗೆ ಒಂದು ಟ್ರೆಂಡ್ ಆಗ್ಬಿಟ್ಟಿದೆ, ಈ ದುಬೈ ಟ್ರೀ, ಕೋನೋಕಾರ್ಪಸ್ ಟ್ರೀ ಅಂತ ಹೇಳಿ. ನೀವು ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ಪೆಟ್ರೋಲ್ ಪಂಪ್ ಹತ್ರ ಎಲ್ಲ ಬೆಳೆಸಿದ್ದಾರೆ. ಆ ಗಿಡಗಳನ್ನು ದಯಮಾಡಿ ಬೆಳೆಸಕ್ ಹೋಗ್ಬೇಡಿ. ಆ ಗಿಡಗಳಿಂದ ವಾತಾವರಣದ ಮೇಲೆ ಬಹಳಷ್ಟು ದುಷ್ಪರಿಣಾಮಗಳು ಬೀರ್ತಾ ಇದೆ ಅಂತ ಹೇಳಿ.
ಸ್ವಲ್ಪ ಆರ್ಡರ್ ಆಗಿದೆ ಅಂತ ಹೇಳಿ.
ತಾಲೂಕಿನಿಂದ ವಿದ್ಯಾರ್ಥಿಗಳು ಬರ್ತಾರೆ. ಸಂಗಾಪುರದಿಂದ ಸ್ಟಾರ್ಟ್ ಆಗಿ ಸಣಾಪುರದವರೆಗೂ.
CRP ಅವ್ರು ಬಂದಿಲ್ಲ.
ಇಲ್ಲ ಸರ್.
CRP ಅವ್ರ ಪರವಾಗಿ ಹೇಳಕತ್ತೀರಾ ಅಥವಾ ಟೋಟಲ್ ಬರೀ ಸ್ಕೂಲಿಂದ ಅಷ್ಟೇ?
ನಮ್ಮ ಸ್ಕೂಲಿಂದ ಅಷ್ಟೇ ಸರ್.
ಹೇಳಿ ಸರ್.
ಸುಮಾರು ಸಂಗಾಪುರದಿಂದ ಹಿಡಿದು ಸಣಾಪುರದವರೆಗಿಂದ ಸುಮಾರು 14 ಹಳ್ಳಿಗಳಿಂದ ನಮ್ಮ ಪ್ರೌಢಶಾಲೆಗೆ ವಿದ್ಯಾರ್ಥಿಗಳು ಬರ್ತಾರೆ. ಹೆಚ್ಚಿನ ಸಂಖ್ಯೆ ನಮಗೆ ವಿದ್ಯಾರ್ಥಿನಿಯರದೇ ಇರೋದು. 41% SC ವಿದ್ಯಾರ್ಥಿಗಳೇ ನಮ್ಮಲ್ಲಿ ಬರ್ತಾರೆ. 41% ಶೇಕಡ 23% ST ಬರ್ತಾರೆ ನಮಗೆ. ಮುಸ್ಲಿಂ ಬಂದು 12% ಮತ್ತು ಜನರಲ್ ಬಂದು 23%, ಟೋಟಲ್ 100%. ನಮ್ಮಲ್ಲಿ ಶಾಲೆಯಲ್ಲಿ ಮಂಜೂರಾದ ಹುದ್ದೆಗಳು 14 ಇದ್ದಾವೆ, 11 ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಎಲ್ಲ ನಮಗೆ ಡಬಲ್ ಪೋಸ್ಟ್ಗಳಿರೋದು ಅಷ್ಟು, ಯಾಕಂದ್ರೆ ಅಪ್ಗ್ರೇಡ್ ಹೈಸ್ಕೂಲ್ ಆಗಿರೋದ್ರಿಂದ ಡಬಲ್ ಪೋಸ್ಟ್ಗಳೇ, ಒಂದು ಕನ್ನಡ ಒಂದು ಸೋಷಿಯಲ್ ಅಷ್ಟೇ ಖಾಲಿ ಇರೋದು. ಬೇಸಿಕ್ಕಾಗಿ ನಮಗೆ ಮ್ಯಾಥಮೆಟಿಕ್ಸ್ ಮಾತ್ರ 2 ಇದ್ದಾವೆ. ಯಾವುದೇ ರೀತಿಯ ಕೊರತೆ ನಮ್ಮಲ್ಲಿಲ್ಲ. ಶಿಕ್ಷಕರದಾಗಿರ್ಬೋದು ಮತ್ತು ಶೈಕ್ಷಣಿಕವಾಗಿ ನಮಗೆ ಎಲ್ಲ ರೀತಿಯ ಸವಲತ್ತುಗಳು ಸರ್ಕಾರ ಇಲಾಖೆಯಿಂದ ಒದಗಿಸಿಕೊಟ್ಟಿದೆ. ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ಯಾವುದೇ ರೀತಿ ನಮಗೆ ಕೊರತೆ ಇಲ್ಲ ಅಂತ. ಪ್ರತಿ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸಹ ನಮಗೆ ಒಳ್ಳೆ ರೀತಿ ಸಹಕಾರ ಇರೋದ್ರಿಂದ ನಮಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಒಂದು ಮೂಲಭೂತ ತೊಂದರೆ ನಾವು ಅನುಭವಿಸ್ತಾ ಇರೋದು ಪ್ರತಿನಿತ್ಯ ಏನಪ್ಪ ಅಂದರೆ, ನಾನೊಬ್ಬ ಶಿಕ್ಷಕನಾಗಿ ನನ್ನ ಮಕ್ಕಳ ಪರವಾಗಿ ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಊರಿನ ಗ್ರಾಮದ ನಮ್ಮ ವಿದ್ಯಾರ್ಥಿಗಳೇ, ಬೇರೆಯವರಲ್ಲ, ಅವ್ರು ನಮ್ಮ ಕೈ ಕೆಳಕ್ಕೆ ಸುಮಾರು ಇಲ್ಲಿ ನಾವು 18 ವರ್ಷ ಸರ್ವಿಸ್ ಮಾಡಿ ಒಂದು ನಮ್ಮ ಕೈ ಕೆಳಗೆ ಕಲ್ತು ವಿದ್ಯಾರ್ಥಿಗಳೇ ಬಂದು ನಮ್ಮ ವಾತಾವರಣವನ್ನು ಹಾಳು ಮಾಡ್ತಾ ಇದ್ದಾರೆ. ಇವತ್ತು ನೀವು ಬಹುಶಃ ನೋಡಿರ್ಬೋದು ಗುದ್ದಾಡ್ತಕ್ಕಂಥದ್ದು, ಹೌದಾ? ಬಿಸಿ ರಕ್ತ ಹೆಂಗೆ ಗುದ್ದಾಡ್ತಿದ್ದಾರೆ ನೋಡ್ತಾ, ಯಾರಿಗೆ ಏನು ಮಾತಾಡೋದು ಗೊತ್ತಾಗೋದಿಲ್ಲ. ನಮ್ಮ ಎದುರಿಗೆ ಮಾಡ್ತಾ ಇರ್ತಾರೆ. ನಾವು ಏನು ಹೇಳಿದ್ರು ಸಹ ಅದು ಹೆಂಗಾಗ್ಬಿಡತ್ತಂದ್ರೆ ವಿನಾಶಕಾಲಿ ವಿಪರೀತ ಬುದ್ಧಿ ಅನ್ನಂಗೆ ಆಗ್ಬಿಡತ್ತೆ. ಯಾರಿಗೆ ಏನು ಮಾಡೋಂಥ ಸ್ಥಿತಿಗಿಲ್ಲ. ಆದರೂ ಅದು ನಂಗೆ ನುಂಗ್ಕೊಂಡು ಹೋಗ್ತಾ ಇದ್ದೀವಿ. ನೋವು ಏನಪ್ಪ ಅಂದರೆ, ನನ್ನ ಮಕ್ಕಳು ಬೆಳಗ್ಗೆ ಬಂದು ಆ ಕುಡ್ದಾಕಿರ್ತಕ್ಕಂಥ ಬಾಟಲ್ಸ್ಗಳನ್ನು ಅವುಗಳನ್ನು ಎತ್ತಿ ಹಾಕ್ತಾರಲ್ಲ, ಅದು ಸ್ವಲ್ಪ ನಮಗೆ ಇವತ್ತು ಏನಾಗ್ಬಿಡುತ್ತೆ ಅಂದರೆ, ನಾನು ಹೇಳ್ಕೋಬಾರ್ದು, ಆದರೆ ನೋವಿನಿಂದ ಹೇಳ್ಕೊಳ್ತಾ ಇದ್ದೀನಿ. 338 ವಿದ್ಯಾರ್ಥಿಗಳಲ್ಲಿ ಅಧ್ಯಕ್ಷರು ಪರ್ಮಿಷನ್ ಕೊಟ್ಟರೆ ನಾನು ಹೇಳ್ತೀನಿ ಇದನ್ನು.
ಇಲ್ಲ, ಹೇಳಿ ಸರ್, ಮುಕ್ತವಾಗಿ ಹೇಳಿ.
ನಮ್ಮೆಲ್ಲರ ಪರವಾಗಿ.
ತುಂಬ ಹೃದಯದ ಅಭಿನಂದನೆಗಳು ಸರ್. ಅದೇ ರೀತಿ ವಿಶೇಷ ಆಹ್ವಾನಿತರಾಗಿ ಶ್ರೀ 5 ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷರಾದ ಶ್ರೀ ಡಾಕ್ಟರ್ ವೆಂಕಟೇಶ್ ಬಾಬು ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಸರ್. ಹಾಗೂ ಈ ಸಭೆ ಯಶಸ್ವಿಗೊಳಿಸಬೇಕಂತಂದ್ರೆ ತಾವೆಲ್ಲರೂ ಉಪಸ್ಥಿತಿ ಇಂಪಾರ್ಟೆಂಟ್. ನಮ್ಮ ಈ ಆನೆಗುಂದಿ ಫಸ್ಟ್ ಬಂದದಕ್ಕಾಗಿ ತಾವೆಲ್ಲರೂ ಎಲ್ಲ ಕೆಲಸ ಬಿಟ್ಕೊಟ್ಟು ಬಂದು ಒಂದು ಈ ಏನು ನಡಾವಳಿ ಮಾಡ್ಕೊಂಡಿದ್ದೀವಿ.
ಪಂಚಾಯತಿ ಆನೆಗುಂದಿ ಹುಲಿಗೆಮ್ಮ ಹೊನ್ನಪ್ಪ ನಾಯ್ಕ ಅಂತೇಳಿ ಅಧ್ಯಕ್ಷರು ಈ ಒಂದು 28 20 ಸಾರಿ 29/1/2025ರಂದು ತ್ರೈಮಾಸಿಕ ಕೆಡಿಪಿ ಸಭೆಯನ್ನು ಆಯೋಜಿಸಲಾಗಿತ್ತು. ಅನ್ನ ಎಲ್ಲ ಇಲಾಖೆಯವರಿಗೂ ಕೂಡ ಈ ಒಂದು ಮೀಟಿಂಗಿಗೆ ಕರೆಯಲಾಗಿತ್ತು. ಅದರಲ್ಲಿ 50% ಇಲಾಖೆಯವರು ಬಂದಿದ್ರು, ಇನ್ನೂ 50% ಇಲಾಖೆಯವರು ಬಂದಿಲ್ಲ. ಈ ಶಿಕ್ಷಣ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಸಾಮಾಜಿಕ ನ್ಯಾಯ ಸಮಿತಿ, ಸಾಮಾಜಿಕ ಕಲ್ಯಾಣ, ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು,
ಪೊಲೀಸರು.
ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲರೂ ಕರೆದು ಮೀಟಿಂಗ್ ಮಾಡಲಾಗಿದೆ. ಜೊತೆಗೆ ಇನ್ನೂ ಕೆಲವರು ಬರಬೇಕಾಗಿತ್ತು, ಆದರೆ ಬಂದಿಲ್ಲ. ಅವರು ಬರಲಾರ್ದ ಕಾರಣಕ್ಕೆ ಅವ್ರ ಮೇಲೆ ಅಧ್ಯಕ್ಷರ ಲೆಟರ್ ಪ್ಯಾಡ್ ಮೇಲೆ ನಾವು ಒಂದು ನೋಟಿಸ್ ಜಾರಿ ಮಾಡ್ತೀವಿ. ಯಾಕಂತ ಇಲ್ಲಿ ಸಮಸ್ಯೆ ಜಾಸ್ತಿ ಇರೋದ್ರಿಂದ ಅವರು ಬರದ ಕಾರಣ ಅವ್ರ ಮೇಲೆ ಒಂದು ಕ್ರಮ ಕೈಗೊಳ್ತೀವಿ.
ಅಧ್ಯಕ್ಷರು ಆನೆಗುಂದಿ ಪಂಚಾಯತಿದು. ಇದು ಸಮಾಜ ಕಲ್ಯಾಣ ಇಲಾಖೆದವರು ಬಂದಿಲ್ಲ. ಮಕ್ಕಳಿಗೆ SC STದು ಸ್ಕಾಲರ್ಶಿಪ್ಪಿಂದು ಇದಾಗೈತಿ, ಬಂದಿಲ್ಲ.
ಸ್ಕಾಲರ್ಶಿಪ್.
ಅದಕ್ಕೋಸ್ಕರ ಅವ್ರನ್ನ ಗಂಭೀರವಾಗಿ ಕ್ರಮ ಕೈಗೊಳ್ಳಿ.
ಗಂಭೀರವಾಗಿ ಅಂತೇಳಿ ನಾನು ಆನೆಗುಂದಿ ಗ್ರಾಮ ಪಂಚಾಯತಿಯ ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯ. ಇವತ್ತಿನ ದಿನದಲ್ಲಿ ನಾವು ನಮ್ಮ ಆನೆಗುಂದಿ ಪಂಚಾಯತಿಯಿಂದ KDP ಸಭೆಯನ್ನು ಆಯೋಜನೆ ಮಾಡಿರ್ತೀವಿ. ಇಲ್ಲಿ ನಮ್ಮ KDPಗೆ ಸಂಬಂಧಿಸಿದ ಹಾಗೆ 28 ಇಲಾಖೆಗೆ ನಮ್ಮ ಪಂಚಾಯತಿಯಿಂದ ನೋಟಿಸ್ ಬಿಟ್ಟಿರ್ತದೆ. ಆಮೇಲೆ ಇಲಾಖೆವಾರು ಕೂಡ ಬಂದಿರ್ತಾರೆ. ಅದರಲ್ಲಿ ಸುಮಾರು 50ರಷ್ಟು ಇಲಾಖೆಗಳು ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ಪೊಲೀಸು, ಆರೋಗ್ಯ, ಕಂದಾಯ, ಇನ್ನಿತರ ಇಲಾಖೆಗಳು ಗೈರಾಗಿರ್ತಾರೆ. ಆದರೂ ಕೂಡ ಬೇರೆ ಇಲಾಖೆಗಳಿಂದ ನಾವು ಮಾಹಿತಿಗಳನ್ನು ಕಲೆಕ್ಟ್ ಮಾಡಿಬಿಟ್ಟು ಅದನ್ನು ಆದಷ್ಟು ಅವ್ರ ಜೊತೆ ಒಳಗೊಂಡಂತೆ ಗ್ರಾಮ ಪಂಚಾಯತಿಯಿಂದ ಅದನ್ನು ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಇನ್ನುಳಿದಂತೆ ಯಾವ್ಯಾವ ಇನ್ನೂ ಕಾರ್ಯರೂಪದಲ್ಲಿ ಇನ್ನೂ ಕೆಲಸಗಳು ಇದ್ದಾವೆ, ಅದನ್ನು ಕೂಡ ನಾವು ಹಿಂದೆ ಆಗಿರ್ತಕ್ಕಂಥ ಚರ್ಚೆಗಳ ಬಗ್ಗೆ ನಾವು ಮಾತಾಡಿದ್ದೀವಿ. ಇನ್ನೂ ಕ್ರಿಯಾಶೀಲರಾಗಿ ನಾವು ಕೆಲಸ ಮಾಡೋಕ್ಕೆ ಇನ್ನೂ ಕೂಡ ಒಂದು ಮುಕ್ತ ಅವಕಾಶ ಸಿಕ್ಕಿದೆ.
ಗ್ರಾಮ ಪಂಚಾಯತ್ PDO, ಗ್ರಾಮ ಪಂಚಾಯತಿ ಆನೆಗುಂದಿ. ಇವತ್ತಿನ ದಿನ ಏನು ಪ್ರೈಮರ್ಸ್ KDP ಸಭೆಯನ್ನು ಕರೆಯಲಾಗಿತ್ತು. KDP ಸಭೆಯಲ್ಲಿ ತೋಟಗಾರಿಕೆ, ಕೃಷಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅರಣ್ಯ, ಪ್ರಾದೇಶಿಕ ಅರಣ್ಯ, ಅರಣ್ಯದಲ್ಲಿ ಪ್ರಾದೇಶಿಕ ಅರಣ್ಯ, ವಿದ್ಯುತ್ ಹಾಗೆ ಸುಮಾರು ಇಲಾಖೆಗಳು ಬಂದು ತಮ್ಮ ಇಲಾಖೆಯ ಏನು ಪ್ರಯೋಜನಗಳನ್ನು, ಅವರ ಇಲಾಖೆಯ ಪ್ರೋಗ್ರೆಸ್ ಕಾರಣ ತಿಳಿಸಿದರು. ಅದ್ರ ಜೊತೆಗೆ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಅದ್ರ ಜೊತೆ ಚರ್ಚೆ ಮಾಡಿ ಒಟ್ಟಾರೆಯಾಗಿ ನಮ್ಮ ಗ್ರಾಮ ಪಂಚಾಯತಿಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಯಾವ ಥರ ನಾವು ಕಾರ್ಯಕ್ರಮ ರೂಪಿಸಬೇಕು ಅನ್ನೋದನ್ನು KDP ಸಭೆಯಲ್ಲಿ ಚರ್ಚೆ ಮಾಡಲಾಗಿದೆ. ಸಭೆ ಕೆಲವೊಂದು ಅಂಶಗಳನ್ನು ಭಾಳ ತೀಕ್ಷ್ಣವಾಗಿ ಪರಿಗಣಿಸಿ ಒಂದು ಅತಿಯಾಗಿರ್ತಕ್ಕಂಥ, ಅತಿ ಅವಶ್ಯವಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಲು ಒಮ್ಮತದಿಂದ ತೀರ್ಮಾನ ಮಾಡಲಾಗಿದೆ. ಮತ್ತು ಉಳಿದಂತೆ ಬೇರೆ ಬೇರೆ ಇಲಾಖೆಯವರು, ಮುಖ್ಯವಾಗಿ ಅತಿ ಜರೂರಾಗಿರ್ತಕ್ಕಂಥದ್ದು ಆರೋಗ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಮತ್ತು KSRTC. KSRTC ಅಂತಂದರೆ ಈಗ ವಿದ್ಯಾರ್ಥಿಗಳು ಮೊನ್ನೆ ಗ್ರಾಮ ಸಭೆಯಲ್ಲಿ ದಿನಾಂಕ ಇದರಲ್ಲಿ ಗ್ರಾಮ ಸಭೆಯಲ್ಲಿ, ಮಕ್ಕಳ ಗ್ರಾಮ ಸಭೆಯಲ್ಲಿ ಶುಕ್ರವಾರ ಮತ್ತು ಮಂಗಳವಾರ ದಿನ ಬಸ್ಗಳು ಸ್ವಲ್ಪ ರಶ್ ಇರೋದ್ರಿಂದ ಮತ್ತು ಆನೆಗೊಂದಿ ಸ್ಟಾಪ್ ಇಲ್ಲಾರ್ದ ಒಂದು ಸಮಸ್ಯೆನೂ ಕೂಡ ಇಲ್ಲಿ ಏನಂತಂದರೆ ಚರ್ಚೆ ಮಾಡಲಾಯಿತು. ಬಟ್ ಆ ಇಲಾಖೆಯ ಅಧಿಕಾರಿಗಳು ಅನುಪಸ್ಥಿತಿಯಲ್ಲಿ ಸ್ವಲ್ಪ ಸಮಸ್ಯೆಗಳು ಹಾಗೆ ಉಳಿದು ಅಂತಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನದಲ್ಲಿ ಮುಂದಿನ ಒಂದು KDP ತ್ರೈಮಾಸಿಕ ಸಭೆಯಲ್ಲಿ ಎಲ್ಲ ಇಲಾಖೆಗಳನ್ನು ಒಗ್ಗೂಡಿಸ್ಕೊಂಡು ಸಭೆಯನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿತ್ತು. ಮತ್ತು ಸಭೆಗೆ ಗೈರಾಜರಾದವರಿಗೆ ನೋಟಿಸನ್ನು ನೀಡೋಕೆ ಸಭೆ ತೀರ್ಮಾನ ಮಾಡಿದ್ದನ್ನು ನಾನು ಇಲ್ಲಿ ವ್ಯಕ್ತಪಡಿಸ್ತೇನೆ.